ಅವ್ವ ಕೊಟ್ಟು
ಅಲ್ರಿ, ಮತ್ತ ಮತ್ತು ಕುಟ್ಟು ಹಬ್ಬನ ನಾಕತ್ರಿ ಇವ.
ಒಟ್ಟ ಸಾಕಾಗಿ ಹೋಗೈತಿ ಇವ್ರ ಕಾಲಾಗ. ನನಗೆ ಕರಿಯ ಕರಿನ ಮಂಗ್ಯಾನ ಅಡ್ಸವ ಆಗ್ಬಿಟ್ಟೇನ್ರಿ. ಅಲ್ಲ, ನೀವ್ ಎಷ್ಟೇ ಆಗ್ಲಿ ಓದ್ಕೊಂಡವ್ರು, ತಿಳ್ಕೊಂಡವ್ರು, ಆ ಅದೇನೋ ಹೇಳ್ತಾರಲ್ಲ,
ಹಾ ಹೌದು. ಹ್ಮ್ ಸೈಕಾಲಜಿ.
ಸೈಕಲ್ ರೀ.
ಎಲ್ಲ ಪಟ್ಪಾಟಿ ಎಲ್ಲಿ ಯಾವ ನಿನಗೆ ಎರಡು ಸಲನ ಹೇಳೋದು ನಿನಗ? ಒಮ್ಮೆ ಹೇಳ್ರ ತಿಳ್ಕೊಳಕ್ ಬರ್ತೈತಿಲ್ಲ. ಮನಃಶಾಸ್ತ್ರ
ಹಾ ಮನೋಶಾಸ್ತ್ರ.
ಹಾ ಓದ್ಕೊಂಡಿರ್ತೀರ, ಏನಾದ್ರೂ ಒಂಚೂರು ಬುದ್ಧಿ ಹೇಳ್ತೀರ?
ಹೌದು. ನೀವು ಒಂದ್ ಐದ್ ನಿಮಿಷ ಒಳಗಡೆ ಹೋಗಿ ಬನ್ನಿ, ವಾಪಸ್ ನೀವು ಬರೋದ್ರಾಗ ಅವನ ಕಟದ ಮುದ್ರೆ ಮಾಡ್ಬಿಡು.
ಯಾರಿಲ್ಲ?
ಏನು ಬರ್ರಿಗಟ್ಟು ನಿಂತಾರ ಮಾಮ ಇವರು.
ಅಲ್ಲ,
ಗಂಡಸರು ಗಂಡಸರ ಕಟ್ಟೋದ.
ಏಯ್ ನೀವೇನ್ ತಿಳ್ಕೊಂಡ್ರಿ ಕಟ್ಟಿದ
ಏ ಹಂಗಲ್ಲ, ಒಂದ್ ಕಗ್ಗಲ್ ಇದ್ದಂಗದಾನ ಮೂರ್ತಿ ಮಾಡ್ತಾರ, ಮೂರ್ತಿ.
ಹಿಂಗ ಎಲ್ಲಿ ಹೋದ ಕಟ್ಯಾವ?
ಮೂರ್ತಿ ಮೂರ್ತಿ. ಹಾ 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 ಮೂರ್ತಿ ಮೂರ್ತಿ ಮೂರ್ತಿ.
ಹಾ ಹಾ, ಕಟ್ಟಿಸ್ಕೊ ಕಟ್ಟಿಸ್ಕೊ. ಹಾ, ಕಟ್ಟಿದ್ ಕಟ್ಟಿದ್ ಕಟ್ಟಿಲ್ಲ ಮಾಮ ಬೇಸ.
ಅಜ್ಜ ನಡ್ಬಾರಕ್ ಬಂದ ಕೇಸಂದ ಕತ್ತಿ ಎಲ್ಲಿ ಬಂತು ಅಂತ ಕೇಳತ್ತಾನ. ನಾವು ಮುಗಿಬಟ್ಟ ನಿಲ್ಬೇಕು.
ಇಲ್ಲ ಕತಿ ಈಗ ಬರ್ತೈತೇನ ಅದು, ನಾಟಕ ಮುಗ್ದಿನ ಕತಿ ಬರ್ತೈತೆ ತೋರಿ ಅದು.
ರಾಮಗ್ ಸೀತಾ ಏನ್ ಅಕ್ಕಾಳ ಅನ್ನೋದು ಗೊತ್ತಾರ, ಬೆಳಿಗ್ಗೆ ಅಂತ ಗೊತ್ತಾಗೋದು ಅದು.
ಅಂದ್ರ ಅಜ್ಜ ಕರ್ಕೊಂಡ್ ಹೋಗಿ ಅವ ಕಟ್ಟಾಕತ್ತಾನ.
ಹಾ ಕತಿಲ ಕತಿಯೋ ಕತಿ.
ಒಂದ್ ಐದ್ ನಿಮಿಷ ಒಳಗಡೆ ಇರ್ತೀನಿ, ಬುದ್ಧಿವಾದ ಹೇಳಿ ಅವ್ರಿಗೊಂದ್ ಸ್ವಲ್ಪ.
ಹಾ ನೀವು ಹೋಗಿ ಬರ್ರಿ, ನೀವು ಅಲ್ಲಿ ಭೇಟಿಯಾಗಿ. ಗೌರೀಶ ಬಾಪ ಇಲ್ಲಿ.
ಓ ಬಡ್ಯಾರ ಬಡ್ಯಾರಂಗ ಆ ಕಡೆಯಿಂದ ತೋಳು ಇರ್ಸೋದ ಗೌರಿಶ ಬಾಯ್ ಅಪ್ಪಿ ಇಲ್ಲಿ.
ಏ ಹಂಗಲ್ಲ, ಅದಕ್ಕ ಬಂದಂತಡಿ.
ಹಾ ಅವ ಸುತ್ತಾತಾನ.
ಆ ನೀ ಭಾಳ ಒಳ್ಳೆ ಮನುಷ್ಯ ಅಂತ, ಭಾಳ ಪರೋಪಕಾರ ಅಂತ.
ಹೌದ್ರಿ ಹೇಳ್ತಾರ ಹಿಂಗ. ಮೊದಲು ಇದ್ ನಾನು ಪರೋಪಕಾರ, ಈಗ ನಿಮ್ ಕೈಯಾಗ ಸಿಕ್ಕ ಬಿಕಾರಿ ಆಗಿದನ್ನ ಈಗ.
ಈಗ ಅಲ್ಲ, ಯಾರೇನ್ ಕೇಳಿದ್ರು ಸಹಾಯ ಮಾಡ್ತೀಯತ್ತ?
ಹೌದ್ರಿ, ಅಂದಾಗನ ಇದ್ದದ್ದು ಹೊರಗಳೆಲ್ಲ ಬಡ್ಡ್ಯಾಗ ಹಾಕಿ ನಿಮ್ ಬೆನ್ನ ಹತ್ತಿದ್ ನಾವು. ನೀವು ಆದ್ರದಿರಿ ಅಪ್ಪ.
ಅಲ್ಲ, ನಾ ಕೇಳಿದ್ರು ಏನು ಸಹಾಯ ಮಾಡ್ತೀಯಲ್ಲ?
ನೀ ಜೀವ ಕೇಳ್ರಿ ಎಲ್ಲಿ ಕೊಡ್ತೀನಪ್ಪ.
ಏ ಅದನ್ನ ಬಿಟ್ಟ, ಅದನ್ನ ಬಿಟ್ಟ.
ಹಾ
ಆ ನಿಮ್ಮ ಅಮ್ಮವ್ರು ಇದಾರಲ್ಲ, ಇವ್ರು ಶಿಲ್ಪ ಅವರು.
ಹೌದಾ, ನಮ್ಮ ಅಮ್ಮ ರೋಡ್ ನಮ್ಮ ಅವ್ವ ಗೊಂಬೆ.
ಏ ಸಾವಕಾಸ ತುಡುಗಿನಿ.
ಹಾ ಹಾ ಓ ತುರ್ಗಿನಾರ ಹೂ ಬರ್ತದನ್ರಿ ಅದು. ಆಯ್ತಾಯ್ತು
ಆ ಈಗ ಶಿಲ್ಪ ಅವ್ರು ಇದಾರಲ್ಲ, ಅವ್ರದ್ದು ಫೋನ್ ನಂಬರ್ ಬೇಕಾಗಿತ್ತು.
ಅದಾರ ನನ್ನ ಕಡೆ ಐತಿಲ್ಲ.
ಏ
ಅಣ್ಣ ನಿನಗಲ್ಲ, ಕರೆನ್ಸಿ ಕಟ್ಟಾಗ್ಯಾವಳ ಅಣ್ಣ ನಿನ್ನ.
ಕರೆನ್ಸಿ ಕಟ್ಟಾಗ್ಯಾವ.
ಅವನು ಆಗ ಆಗ ಕಟ್ಟಕ್ಕ ಒಟ್ಟು.
ಆ ಅದಕ್ಕೆ ಅವ್ರ ಫೋನ್ ನಂಬರ್ ಬೇಕಾಗಿತ್ತು.
ನನ್ನ ಕಡೆ ಐತ್ರಿ.
ಅಲ್ಲ, ನನಗೆ ಬೇಕು, ನಾನ್ ಮಾತಾಡ್ಬೇಕು.
ಅಲ್ಲಿ ನನ್ನ ಕಡೆ ಐತ್ರಲ್ಲ, ನಾ ಮಾತಾಡ್ತೇನ್ರಲ್ಲ, ನೀವು ಯಾಕೆ ಮಾತಾಡ್ಬೇಕು?
ನಾನ್ ಲವ್ ಮಾಡ್ತಾ ಇದ್ದೀರಾ?
ಎಷ್ಟು ಮಾಡತ್ತೇನ?
ಆ ಏಯ್, ಆಟ್ರಾಗ ಏನಾಗೋ ಮತ್ತ ಅದನ್ನೆಲ್ಲ ತೂಕ ಹಾಕಿ ಮಾಡೋಕ್ಕಾಗಲ್ಲ.
ಇಟ್ಟು ಮಾಡತ್ತೇನ? ಹೋ ಹೋ
ಅದಕ್ಕೆ ಪ್ರೀತಿ ಮಾಡ್ತಾ ಇದ್ದೀನಿ, ಅವ್ರ ಜೊತೆ ಮಾತಾಡಬೇಕು,
ಹಾಂ ಹಾಂ
ವಿಡಿಯೋ ಕಾಲು ಅದು ಇದು ಎಲ್ಲ. ಅದಕ್ಕೆ ಸ್ವಲ್ಪ ಫೋನ್ ನಂಬರ್ ಕೊಡ.
ಹೌದು. ಅಣ್ಣ ಏನು ವಿಚಾರ ಮಾಡಕ್ ಗೊತ್ತೇನ?
ಏನು?
ನಿನ್ನ ಎದರ್ಲ ಬಡದ್ರ ಸಾಯ್ತಿ. ಹೋಗ ಹೋಗ, ಯಾರ್ದಾರ ಮನಿ ಮುರಿದು ಹೋಗ.
ಏ, ಫೋನ್ ನಂಬರ್ ಕೊಟ್ರೆ ಏನು ಮನಿ ಮರಿತಾವ?
ಏನು ಒಂದೊಂದು ಫೋನ್ ನಂಬರ್ ನಾವು ಮನೆ ಹೋಗಿ ಕೀಲಿ ಹಾಕಿದ್ರಿ, ಇನ್ನಾರು ಕೀಲಿ ತೆಗಿಯೋಲ್ಲ ನಿಮ್ ಹೆಣಕ. ಹೋಗ ಮಾರೇ ಅಣ್ಣ ಅಪ್ಪ ಅಂತ ಈಗ ಕೈಕಾಲು ಹಿಡಿದು ಮಂದಿ ಮನ್ಯಾಗ ದುಡಿಯಾತ್ನಿ ಕಟ್ಟ ಆಗುದ್ರ ಹೋಗ್ರಿ ಅಣ್ಣ. ನಾನು
ಅಲ್ಲ, ಒಳ್ಳೆ ಮನುಷ್ಯನ ಥರ ಕಾಣ್ತೀರ.
ಏನ ನನಗ ಊರಾಗ ಯಾರ್ದು ಬಿಡಿ ಇಟ್ಕೊಂಡಿಲ್ಲ ನಿಂದ ಅದನ್ನ ಕರೆ ಐದ್ನೂರು ರೂಪಾಯಿ ಆಕೈತಿ ನೋಡಿ.
ಹಾ ಹಾ ಏನೋ ಒಂದು ಫೋನ್ ನಂಬರ್ ಕೊಡಕ?
ಒಂಬತ್ತು ನಂಬರ್ ಕೊಡ್ತೀನಿ ತೋತಿ. ಏನು ಒಂದ ಫೋನ್ ನಂಬರ್ ಅಂದ್ರೆ ಹಗರ್ ಕಾಣತ್ತ ನಿನಗ?
ಹಾ ಅಲ್ಲ, ಐದ್ನೂರು ತೊಗೊಂಡು ಏನ್ ಮಾಡ್ತಿ?
ನೋಡ, ಐದ್ನೂರು ರೂಪಾಯಿ ಕೊಟ್ರ ಏನ್ ಮಾಡ್ತಾನ? ನಮ್ಮ ದೋಸ್ತರ ಹತ್ರ ಅದಾರ, ಅವ್ರು ಕೂಡ ನಾವು ಸೇರೆ ಕುಡ್ತು ಸಿಗರೇಟ್ ಸೇದ್ ಅವ್ರು ನಾವು ಹಾ ಅಂದ್ಬಿಡ್ತಾವ, ಜಾತ್ರೆ ಮಾಡ್ತಾವ ಹೊರಪಲೆ.
ಏ, ಸರಾಯಿ ಕುಡಿಬಾರ್ದು, ಲಿವರ್ ಹಾಳಾಗುತ್ತೆ. ಸಿಗರೇಟ್ ಸೇದಿದ್ರೆ ಕ್ಯಾನ್ಸರ್ ಬರುತ್ತೆ. ಆ ದುಶ್ಚಟ ಮಾಡಬಾರ್ದು.
ನಿನಗೆಲ್ಲ ಗುಡ್ಡಕ್ಕೆ ಹಗ್ಗ ಹಾಕನಾಯ್ತಲ್ಲ, ನನಗೆ ಐದ್ನೂರು ರೂಪಾಯಿ ಕೊಟ್ನಿ, ನಾ ಸಾತ್ರ ಸಾರಿ ಕೊಡಪ್ಪ.
ಅದ ಏನಾಗೈತೆ ಅಂದ್ರೆ ಗೌರೀಶ,
ಹಾ, ನಿನಗೂ ಚುಟ್ಟ ಸೇದಾಕ ರೊಕ್ಕಿಲ್ಲ.
ಏ ಇದ್ದಾಗ ಬೇಡ, ಲಾಯರ್ ಆಗಿ ಬರೋಣ ಕೊಡ್ತೀನಿ ನಾ.
ಹ್ಮ್ ಹ್ಮ್ ಹಾ, ಲಾಯರ್ ಆಗಿ ಬಂದಿ ಚಲೋ, ನೀವು ವಾಚ್ಮನ್ ಆಗಿ ಬರ್ಲಿಲ್ಲ ಅಂದ್ರ ನಾ ಏನ್ ಮಾಡಿ ಹಿಂದಿ ಗಿಡಿಯಪ್ಪ.
ಏ ದೋಸ್ತ್, ನಿನಗ ಐದ್ನೂರು ಕೊಡೋ ಸಂಬಂಧ ನಾ ಲಾಯರ್ ಆಗಿ ಬರ್ತೀನಿ.
ಬರ್ರಿ ಬರ್ರಿ ಬಟ್ ತಪ್ಪಿಸ್ಬೇಡ್ರ. ಸಿಮ್ ಯಾವ್ದೈತ್ರಿ ನಿಮ್ದು?
ಹಾ, ನಂದ ಜೀವ ಇದೆ.
ಅವಾಗ ರಾತ್ರಿ ಅವ್ವ ಅಂದ್ ಒಡ ಆಯ್ತು, ಒಡ
ಯಾಕೆ? ಏ
ಅವ್ವ ಅಂದ್ ಒಡ ಆಯ್ತ್ರಿ ಸಿಮ್ಮ
ಆ ನಿಮ್ಮ ಅಮ್ಮವ್ರದ್ದು ಯಾವ್ದು?
ವಡ. ಅವಂಗ ಅನ್ಕ ಮಟ್ಟ ನಿಂದ ಒಡ ಎತ್ತರ ಕೊಡ, ಅವ್ನ ಸಮಾಧಾನ ನಿಂದಿರ್ತಾರ. ಅವ ಯಾ ವಡ ತಿಳ್ಕೊಂಡ್ಲ ಇವ ಸಿಂಹ ಮಾರ ಸಿಂಹ. ಹಾ, ಒಮ್ಮೆ ಒಡಾನ ಆ ಅಟ್ಟ ಹಾದ್ಗಿದಾನ ಚೀತಿ ನನಗ ಅವಂದ.
ಆ ಅಂದ್ರೆ ವಡಾಫೋನು.
ಅದಕ್ಕೆ ಟವರ್ ಇಲ್ರಿ ಅದು.
ಹೌದಾ?
ಹ್ಞೂ ರೀ,
ಅದಕ್ಕೆ ಹೆಂಗಾರ ಮಾಡಿ ಕನೆಕ್ಟ್ ಮಾಡಿ ಕಾಲ್ ಮಾಡು.
ಒಟ್ಟು ಕನೆಕ್ಟ್ ಮಾಡವಂದ್ರಿ ಬಿಡ ಚಿಂತೆ ಬಿಡು.
ಹಾ,
ಇವತ್ತು ಹನ್ನೆರಡು ಗಂಟೆಗೆ ಬತ್ತ ತಗೋ ಮಿಸ್ ಕಾಲ್.
ಹಾಗಾದ್ರೆ ಇವತ್ತು ಹನ್ನೆರಡಕ್ಕೆ ನಾ ಮಕ್ಕಳಂಗೆ ಇಲ್ಲ.
ನೀ ದಿನಾರ ಎಲ್ಲಿ ಮಕ್ಕೋತೀವ ಮಾರಾಯ, ಎತ್ತರ ಇರ್ತೀವಿ.
ಒಟ್ಟ ನಂದು ಆನ್ಲೈನ್ ಚೆಕ್ ಮಾಡೋ ಕೆಲಸ ನಿಂದ.
ದೊಡ್ಡ ಮಂದಿ ತುಡುಗ್ ಹಿಡಿಬೇಕಾಯ್ತು ಹೋಗಪ್ಪ ಈಗ.
ಆ ಸರಿ, ಹಾಗಾದ್ರೆ ಗೌಡ್ರು ಬರಾಕತ್ತಾರ ಅನ್ಸತ್ತೆ.
ಹಾ ಹಾಂ ಹಾಂ,
ಸುಮ್ನೆ ಇಬ್ರು ಬುದ್ಧಿವಾದ ಹೇಳೋ ಡ್ರಾಮಾ ಮಾಡೋಣ.
ನಾವು ನಾಮಸ್ಮರಣೆ ಮಾಡು.
ಓ ಬ್ರಹ್ಮಾನಂದ ಓಂಕಾರ
ಆತ್ಮಾನಂದ ಸಾಕಾರ
ಆತ್ಮಾನಂದ ಸಾಕಾರ.
ನಾ ನಾ ಏನ್ ನಮ್ಮ ಮನಿಗೆ ಬಂದನು, ಯಾವ್ದಾರ ಮಠಕ್ಕೆ ಬಂದನು?
ಆಧಾರ್. ಅಪ್ಪಾಜಿ, ಈ ಲೋಕದಿಂದ ಪರಲೋಕಕ್ಕೆ ಹೋಗೋಣ ಬಾ ಅಪ್ಪಾಜಿ.
ಆಟ ಬಂದಾರ.
ಇಲ್ಲ, ಕಣ್ಣು ಬಿಡಿ, ಸಾವಕಾಶ ಕಣ್ಣು ಕಣ್ಣು ಬಿಡಿ.
ಹೋಗಲ್ಲ ಅಲ್ಲ ನಿಂತ ಲಾಭ ಲಾಭ ಯಾವ್ದಾರ ಒಂದು ಹೇಳೋ ಮನೆ ಗೌಡ್ರು ಬಂದಾರ.
ಅಲ್ಲ ನಡಿ, ಬದಲು ಮಾಡ್ರಿ ಅವನ.
ಹಾ, ಬದಲಾವಣೆ ಆಗಿದೆ. ಅಯ್ಯ, ಮಾಡ್ರಿ ಮಾಡ್ರಿ.
ಪರೀಕ್ಷೆ ಮಾಡ್ಬೋದಾ? ಸರಿ. ಏ ಗೌರಿ ಬರಲ್ಲಿ, ಕೂತ್ಕೋ, ಎದ್ ನಿಂದ್ರ.
ಓರ್ಯಪ್ಪ ಮಕ್ಕೋಲೇನ್ರಿ?
ಕತಿಯೋ ಕತಿ ಕಟ್ಟಿದ್ರ ಪರಕ್ ಆಗೈತಿ. ನೀ ಆಟ ಬರ್ಬೇಡ ಮಾರಾಯ, ನಿನಗೇನು ಕಡ
ಇರ್ಲಿ. ಹಾ ನೋಡಿ, ಒಂದು ಈ ಕುಗ್ರಾಮದಲ್ಲಿ ಒಬ್ಬ ಬಡ ವ್ಯಕ್ತಿ ಎಲ್ ಎಲ್ ಬಿ ಓದ್ತಾ ಇದ್ದಾನೆ ಅಂದ್ರೆ ಊರಿನ ಗೌಡನಾಗಿ ನನಗೂ ಕೂಡ ಹೆಮ್ಮೆ ವಿಷಯ. ನಿಮ್ಮ ವಿದ್ಯಾಭ್ಯಾಸಕ್ಕೆ ಏನಾದರೂ ಹಣಕಾಸಿನ ತೊಂದರೆ ಆದ್ರೆ ನಂಗೊಂದು ಫೋನ್ ಮಾಡಿ.
ಏ ಕೊಡ್ತೋ ಹೋಗ್ಲಾ.
ಯಾವ ಲೇನೆ ಇರುವ ನಾಲ್ಕು ನಾಲ್ಕು ಡೈಲಾಗ್ ಇರ್ತಾವ, ನೀನ ಕಸ್ಕೊಂಡ್ ಮಾತಾಡ್ರೆ ನಾ ಏನು ಮಾತಾಡ್ಲಿ? ನಾನು ಕೊಟ್ಟು
ಖಂಡಿತ ಇನ್ನೊಂದ್ಸರಿ ಬಂದಾಗ ನಿಮಗೆ ಸಿಗ್ತೀನಿ. ಆದರದ ಆತಿಥ್ಯವನ್ನು ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.
ಸರಿ. ಏ ಗೌರೀಶ, ಏ ಗೌರೀಶ, ಒಂದ್ ಸ್ವಲ್ಪ ಸ್ಟೇಷನ್ವರೆಗೂ ಬಿಟ್ಟು ಬಿಡ್ಬೇಕು.
ಹೋರೆ ಕೈ ಮುಗ್ತೀನಿ, ಸ್ಟೇಷನ್ ಸುದ್ದಿ ತೆಗಿಬಾರ್ರ ನಮ್ಗ.
ಯಾಕೋ
ಮೊನ್ನೆ ನಮ್ಮ ಊರಾಗ ಒಂದ್ ಹಿಂಗ ಆಗಿ ಗದ್ಲಾಗೈತ್ರಿ.
ಏನ?
ಊರಾಗ ಪಿಡಿಗೆ ಊರಾಗ ಅಡ್ಡ ಪಾಲ್ಟಿ ಇರೋಣ.
ಏ ಇರುವ
ಹ್ಞೂ ನಾನು ಮಾಡಿ ಎಲೆಕ್ಷನ್ ಇತ್ರಲ್ಲ, ನಾನು ಒಂದ್ ಪಾಲ್ಟಿ ಆಗೈತಿನ್ರಿ ಗೌಡ್ರ.
ಹಾ ಹೌದಾ?
ಆ ಹೋಗಿ ಹೋಗಿ ನಾ ಯಾವ ಪಾಲ್ಟಿ ಆಗೋದನ್ನ ಅದ ಸೋಲ್ಬೇಕ್ರಿ.
ಪಾಲ್ಗುಣ.
ಹ್ಞೂ ರೀ. ಅವ ಅಪೋಸಿಟ್ ಗೆದ್ದಿದ್ರಲ್ಲ, ಮಾನ್ಯ ಹಬ್ಬದಾಗ ಸುಳ್ಳು ಇಸ್ಪೇಟ್ ಆಡ್ಕೊತ ಕೂತೀನ್ರಿ.
ಹಾ
ಅದ ಕಂಗ್ರ ಇಟ್ಟು ಅಪ್ಪ ಕೇಸ್ ಮಾಡಿ ದರ್ಗಾಜಿಗೆ ಯಾಕೆ ಬುರ್ಗಾನ ತೆಗಿಸ.
ಪೊಲೀಸ್ ಸ್ಟೇಷನ್ ಅಲ್ಲ, ರೈಲ್ವೆ ಸ್ಟೇಷನ್ ವರ್ಗೂ ಬಿಟ್ಬಿಡು.
ಮತ್ತೆ ಯಾವ್ದ್ರಿ ಏ ನಿನ್ನ ಸಂಬಂಧ ಇಸ್ಪೇಟ್ ಆಡಿದ್ದು ಹೇಳಿನ
ಕುಂಬಳಕಾಯಿ ಕಾಳನ್ನ ಹೆಗಲೆ ಹಾಕಿ ಮುಟ್ಕೋಬೇಕಾ?
ಇರುವಾತ್ ನಡಿಯಪ್ಪ.
ಹ್ಮ್ ಸರಿ, ಬರ್ಲಾ?
ಹೋಲ್
ತಂಗ್ಯವ್ವ, ಈಗ ಬಂದ್ ಹೋಗಿರೋ ಮುಸುಡಿನ ಯಾವಾಗಾದ್ರೂ ನೋಡಿದೀಯಾ?
ಇಲ್ಲನಾ, ನೋಡಿಲ್ಲ.
ನಿಜ ಹೇಳ್ತಾ ಇದ್ದೀಯ?
ಹಾನ, ನಿಜಾನೇ ಹೇಳ್ತಾ ಇದ್ದೀನಿ, ನೋಡಿಲ್ಲ.
ನನ್ನ ತಂಗಿ ಏನಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಪರವಾಗಿಲ್ಲ ಹೇಳು, ಎಲ್ಲಿ ನೋಡಿದೀಯಾ?
ಅಣ್ಣ, ಅದು ಅದು ಕಾಲೇಜ್ನಲ್ಲಿ ನೋಡಿದೆ ಅಣ್ಣ.
ಕಾಲೇಜ್ ರೀ.
ಕಾಲೇಜ್ ಅಂದ್ಮೇಲೆ ಒಬ್ರನ್ನೊಬ್ರು ನೋಡೋದು ಮಾತಾಡೋದು ಇದ್ದೇ ಇರುತ್ತೆ. ಅಷ್ಟೇನಾ ಅಥವಾ ಮತ್ತೇನಾದ್ರು?
ಅಷ್ಟೇ ಅಣ್ಣ.
ಅಷ್ಟೇನಾ? ಯಾಕೋ ಮೈ ಕೈ ನಡುಗ್ತಾ ಇದೆ,
ಅಣ್ಣ, ಅದು ತುಂಬಾ ಚಳಿ ಅಲ್ವಾ
ಮುಖ ಎಲ್ಲ ಬೆವರ್ತಾ ಇದೆ,
ಅಣ್ಣ? ಅದು ಯಾಕೋ ಶೆಕೆ ಅನ್ನಿಸ್ತಿದೆ ಅಣ್ಣ.
ಅಂದ್ರೆ ಏನೋ ತಪ್ಪು ನಡೀತಾ ಇದೆ ಅಂತ ಆಯ್ತಾ? ಹೇಳು, ಅವನಿಗೂ ನಿನಗೂ ಏನ್ ಸಂಬಂಧ ಅಂತ?
ಅಣ್ಣ, ಅದು
ಏನದು?
ನಾನು ಅವನನ್ನ ಪ್ರೀತಿಸ್ತಾ ಇದ್ದೀನಿ ಅಣ್ಣ.
ನಿಂತಲ್ಲ ಸೊಟ್ಟ ಹಾಕ ಬರ್ತೇನೆ. ಪ್ರೀತಿ ಮಾಡ್ತಾಳಂತ ಪ್ರೀತಿ. ಸುಖದ ಸುಪ್ಪತ್ತಿಗೆಯಲ್ಲಿ ಬಾಳ್ತಾ ಇರೋರು ನಾವು, ಬೀದಿಲಿರೋ ಬಿಕ್ಕಾರಿ ನನ್ನ ಮಗ ಅವನು. ಹೋಗಿ ಹೋಗಿ ಅಂತವನನ್ನ ಪ್ರೀತಿ ಮಾಡೋದ? ಛೇ, ಕಲ್ಪನೆ ಮಾಡ್ಕೊಂಡ್ರೆ ಹೆಸ್ಗೆ ಅನ್ಸತ್ತೆ ನೋಡು.
ಈ ನಿನ್ನ ನನ್ನ ಇನ್ನೊಂದು ಮುಖದರ್ಶನ ಮಾಡಿಲ್ಲ ನೀನು, ನೋಡೋ ಪ್ರಯತ್ನನೂ ಪಡಬೇಡ. ಬದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಭಿಕಾರಿಗೂ ಒಳ್ಳೇದು.
ಅಣ್ಣ, ಅವನು ಬಡವನೇ ಇರಬಹುದು ನಿಜ, ಆದ್ರೆ ಅವನು ವಿದ್ಯಾವಂತ. ಇವತ್ತಿಲ್ಲ ನಾಳೆ ಆದ್ರೂ ಅವನಿಗೆ ಒಂದು ನೌಕರಿ ಅಂತ ಸಿಕ್ಕೇ ಸಿಗುತ್ತಲ್ವಾ? ಅವಾಗೂ ಎಷ್ಟೋ ಜನ ನೆಮ್ಮದಿಯಿಂದ ಜೀವನ ಮಾಡ್ತಿದ್ದಾರೆ, ಹಾಗೆ ನಾವು ನೆಮ್ಮದಿಯಿಂದ ಜೀವನ ಸಾಗಿಸಬಹುದಲ್ವಾ?
ಏಯ್ ಮುಚ್ಚಬಾಯ್ ಖಂಡಿತ. ಅಣ್ಣನಿಗೆ ಬುದ್ಧಿವಾದ ಹೇಳಲಿಕ್ಕೆ ಬರ್ತಾ ಇದ್ದಾಳೆ ನೋಡು. ಈ ಜಗತ್ತಿನಲ್ಲಿ ಬದುಕಬೇಕಾದ್ರೆ ಮೊದಲು ದುಡ್ಡು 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 ಇರ್ಬೇಕು. ದುಡ್ಡು ಒಂದಿದ್ರೆ ಅಪ್ಪ ಅವನು ಬಿಟ್ಟು ಬೇಕಾದ ಖರೀದಿ ಮಾಡ್ಬೋದು. ಹಾಗ ಅಂದ್ಕೊಂಡಿರೋ ನಾನು, ಹಾಗ ಬಾಳ್ತಾ ಇರೋ ನಾನು. ನೋಡಮ್ಮ, ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಗಳ ತೀರಿ ಹೋದ ನಂತರ ಇದೇ ಬೆನ್ ಮೇಲೆ ಕುರಿಸ್ಕೊಂಡು ಇದೇ ಕೈಯಾರ ತೊತ್ತಿನ ಬೆಳೆಸಿದ್ದೇನೆ. ಬೀದಿಲಿ ಹೋಗೋ ಬಿಕಾರಿಗೆ ಕೊಟ್ಟ ಮದುವೆ ಮಾಡಕಲ್ಲ, ನಾನು ತೋರಿಸಿರೋ ಗಂಡಿನ ಜೊತೆ ಕೊಟ್ಟ ಮದುವೆ ಮಾಡಾಕ. ಬದಲಾಗು ನೋಡು. ನಿನಗೆ ಮದುವೆ ಆಗ್ಬೇಕನ್ನೋ ಆಸೆ ಇದ್ರೆ ಹೇಳು, ನಾನೇ ಮುಂದೆ ನಿಂತು ನಮ್ಮ ಅಂತಸ್ತಿಗೆ ತಕ್ಕಂತ ಗಂಡಿಗೆ ಕೊಟ್ಟು ಮದುವೆ ಮಾಡ್ತೀನಿ.
ಶಿಲ್ಪಿ, ಅವನ್ ಏನ್ ಮಾಡ್ತಿ ಬೇಕಾದ್ರೆ ಅದನವ.
ನನ್ನ ಮದುವೆ ಆಗಿ ನೋದ ನೀನು ಆರು ತಿಂಗಳದಾಗ ನೀನು ಮುಂದ ತಗೊಂಡು ಬಂದು.
ಏನು, ನಾನು ನಿನ್ನ ಮದ್ವೆ ಆಗ್ಬೇಕು? ಫೋನಿನ ಜನ್ಮಕ್ಕಿಷ್ಟ ಬೆಂಕಿ ಹಾಕ ಅಲ್ವೋ? ಆಸೆ ಪಡೋದಕ್ಕೊಂದು ಮಿತಿ ಬೇಡವೋ
ನೋಡು, ಈ ನಿನ್ನ ಇನ್ನೊಂದು ಮುಖ ದರ್ಶನ ಆಗಿಲ್ಲ ನಿನಗೆ, ನೋಡೋ ಪ್ರಯತ್ನನೂ ಪಡಬೇಡ.
ಅಣ್ಣ?
ಇವನು ಒಂದ್ ರೀತಿ ಗೋಮುಖ ವ್ಯಾಘ್ರ ಇದ್ದಂಗ.
ನಾವು ದುಡ್ಡಿನಲ್ಲಿ ಸಾಕಷ್ಟು ಶ್ರೀಮಂತರಿರಬಹುದು ನಿಜ. ನಮ್ ಹತ್ರ ದುಡ್ಡಿದೆ ಎಂಬ ಅಹಂಕಾರದಿಂದ ನಾವೇನಾದ್ರೂ ಚಪ್ಲಿನ ಬಂಗಾರದಲ್ಲಿ ಮಾಡಿಸಿದ್ರೆ ಚಪ್ಲಿ ಬಂಗಾರದ್ದೇ ಆಗಿದ್ರು ಕೂಡ ಕಾಲಲ್ಲಿಯೇ ಹಾಕೋಬೇಕು ವಿನಃ ತಲೆ ಮೇಲೆ ಹೊತ್ಕೊಂಡು ತಿರುಗ್ಲಿಕ್ಕೆ ಆಗೋದಿಲ್ಲ ಅಣ್ಣ.
ಅಬ್ಬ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 . ನನ್ನ ತಂಗಿ ತುಂಬಾ ಓದ್ಕೊಂಡು ಬಿಟ್ಟಿದ್ದಾಳೆ, ಅದು ಈ ಅಣ್ಣನಿಗೆ ಬುದ್ಧಿ ಹೇಳುವಷ್ಟು. ಶಬಾಷ್! ವಿದ್ಯೆ ಅನ್ನೋದು ಇಲ್ಲಿದ್ರೆ ಸಾಲದು, ಇಲ್ಲೂ ಇರಬೇಕು. ಸುತ್ತಿ ಬಳಸಿ ನಿನಗೆ ಮತ್ತೆ ಮತ್ತೆ ಹೇಳೋದಿಲ್ಲ. ಸುಮ್ನೆ ನನ್ನ ಪಿತ್ತ ನೆತ್ತಿಗೇರಿಸಬೇಡ, ಅರ್ಥ ಮಾಡ್ಕೋ.
ಇದು ನಿಮ್ಮ ಕೊನೆ ನಿರ್ಧಾರನಾ?
ಹೌದು ಹೌದು.
ಹಾಗಾದ್ರೆ ನಾನ್ ನಿನ್ ತಂಗಿ ಅಣ್ಣ, ನನ್ನದೊಂದು ಕೊನೆ ನಿರ್ಧಾರ ಇದೆ.
ಏನು
ನಾನೇನಾದ್ರೂ ನನ್ನ ಜೀವನದಲ್ಲಿ ಮದುವೆ ಅಂತ ಆಗೋದಾದ್ರೆ ಅದು ಕರ್ಮರಾಜನೇ ಮಾತ್ರ ಸಾಧ್ಯ. ಅದನ್ನ ಹೊರತುಪಡಿಸಿ ನೀವೇನಾದ್ರೂ ನಮ್ಮ ಅಂತಸ್ತಿಗೆ ತಕ್ಕಂತ ವರನ ತರ್ತೀನಿ, ಅವನ ಜೊತೆಗೆ ಮದುವೆ ಮಾಡ್ತೀನಿ ಅಂತ ನೀವೇನಾದ್ರೂ ಆಸೆ ಇಟ್ಕೊಂಡಿದ್ದೇ ಆಗಿದ್ರೆ ಅದು ಯಾವತ್ತು ನೆರವೇರೋದಿಲ್ಲ ಅಣ್ಣ. ನೀವು ತಾಳಿ ಕಟ್ಸೋದು ಪ್ರೀತಿಯಿಂದ ಸಾಕಿರುವ ನಿಮ್ಮ ತಂಗಿ ಕೊರಳಿಗಲ್ಲ, ಸತ್ತು ಹೆಣವಾಗಿ ಬಿದ್ರು ನಿಮ್ಮ ತಂಗಿ ಕೊರಳಿಗೆ.
ಛೇ, ಚಿಕ್ಕವಳಿರುವಾಗ ಇವಳ ಕತ್ತಿಕ್ಕಿ ಸಾಯಿಸಿದ್ರೆ ಎಷ್ಟು ವಾಸಿ ಇತ್ತು. ಊರ್ ಜನರ ಮುಂದೆ ನನ್ನ ಮರ್ಯಾದೆನ ಮೂರು ಕಾಸಿಗೆ ಹರಾಜಾಗ್ತಿದ್ದೆ. ನಿನ್ನ ನನ್ನ ತಂಗಿ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ತಾ ಇದೆ.
ಹೋಗ ಸಾಯಾಗವ, ಹೋಗ್ ಸಾಯಾಗ ನೋಡ್ತಾನ. ಬರೀ ಸಾಯ್ತನಂತ ಎಲ್ಲಾರು ಹೋಗಾರ, ಒಬ್ರು ಸಾಯ್ತಿಲ್ಲ, ಎಲ್ಲ ವಾಪಸ್ ಬರ್ತೀರಿ ಮತ್ತೆ. ಬಾಯ್ ಅಲ್ಲ ಅಣ್ಣನ ಮುಂದೆ ಹೇಳ್ಬೇಡ, ತಿಂದ ನಿಂತ್ ಲಾಭ ಲಾಭ ಹೋಗ್ಕೊಳಕತ್ತನ. ಅಣ್ಣ ನಾ ಅವ್ನ ಪ್ರೀತಿ ಮಾಡ್ತಾನ ಕೇಳ, ನಾ ಮೂಲೆ ಹಾಕಿ ಗುಮ್ಮತಾನ ನಮ್ಮನಲ್ಲಿ. ಹಂಗೆಲ್ಲ ಹೇಳ್ಬಾರ್ದವ. ಅವು ಮಾಡತ್ರಿನ ಅವು ಅವ್ವ ಅಲ್ಲಿ ಒಂದ್ ತೊಡೆದು ಸಿಂಗ ಹಾಕ್ಬೇಕ್ರಿ ಅವ ಆಗೋದಿಲ್ಲ. ಒಟ್ ಒಟ್ ಲವ್ ಮಾಡತ್ರಿನ ನಾ ಅಣ್ಣಾಗ ಹೇಳ್ತೀನಿ. ಹಾ ನಿಗ ಬರ್ಬೇಕ ಗೌಡ್ರು ಬರ್ಲಪ್ಪ, ಬರ್ರಿ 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 ಬರ್ರಿ.
ಏನಲ್ಲಿ
ಏನಿಲ್ಲ ನೋಡ್ರಿ, ಎಟ್ಟೋಗತ್ತಕ್ ನಿಮ್ಮ ಮನ್ಯಾಗ ದುಡ್ಕೊಂಡ್ ತಿಳು ಆ ಮನುಷ್ಯನ ತಿಳಿದಟ್ಟು ಹೇಳಂದ್ರೆ ಹೇಳವ್ರಿ, ಇಲ್ಲ ದನಗೋ ಬಿಟ್ಕೊಂಡ್ ಹೊಲಕ್ ನಡ್ದೆ ನಾವು ಹೊಸ ಬಿಡ್ನೆ ಬೇಡ.
ಅದಕ್ಕೆ ತನಗೆ ತಿಳಿಲಿಲ್ಲ ಅಂದ್ರೆ ಗ್ವಾಡಿ ಕೇಳ್ಬೇಕಂತ ಹಿರಿಯರ ಹೇಳ್ಯಾರ. ಆಯ್ತು, ನಿಂದೊಂದು ಏನೈತೆ ಹೇಳಾಗ್ಲಿ.
ಏನ್ ಹೇಳಾಕೇನ್ರಿ, ಇರುದ ಒಂದ್ ತಂಗಿ ಐತಿ ನಮಗ್, ಅದನ್ನ ಹಿಂದ್ ನೋಡ್ ಮುಂದ್ ನೋಡ್ ಸಣ್ಣಾಗಿರ್ತ ಜೋಪಾನ ಮಾಡ್ಕೊತ ಬಂದ್ರಿ.
ಹ್ಮ್
ಮತ್ ನೀವು ಕೊಟ್ ಸರಿಗೇರಿ ಇದು.
ಏನಲ್ಲಿ
ಮತ್ತೇನ್ರಿ ಬೇಕ್ ಬೇಡದೆಲ್ಲ ಕೊಡ್ಸಿದ್ರಿ, ಸಣ್ಣಾಗಿರ್ತ ಪಾಟಿ ಪೆನ್ಸಿಲ ಪುಸ್ತಕ ಅಂಗಿ ಚಡ್ಡಿ ಎಲ್ಲ ತಂದ್ ಕೊಟ್ಟಿದ್ರಿ.
ಏನ
ಈಗಾರ ಏನ್ ಗಾತ ಗಿಡ್ಡದ ನಿರ್ವಾಲಕ ಅವಂಗ ಕೊಟ್ಟನ್ರಿ.
ಹೇ, ಒಂದ್ ವೇಳೆ ನೀ ನನ್ನ ಜಾಗದಾಗಿದ್ದ ನಿನ್ನ ತಂಗಿ ಅಂತ ಬಿಕಾರಿನ ಮದುವೆ ಆಗ್ತಾನಂದ್ರೆ ಕೊಟ್ಟ ಮದುವೆ ಮಾಡ್ತಿದ್ದೇನ?
ದೇವ್ರಾನ ಉದ್ದಕ್ಕ ಕಾಲು ಬತ್ತು ಮದ್ವಿ ಮೇಲೆ ಕೊಡ್ತೀನಿ.
ಹ್ಮ್ ಬಿಕಾರಿ ಬುದ್ಧಿ ಬಿಕಾರಿ ತರನ ಯೋಚನೆ ಮಾಡುತ್ತೆ,
ಅದಕ್ಕೇನ್ ಸಂಬಂಧ ನಮ್ಮ ಅಕ್ಕಂಗಾರ ಚಲೋ ಇದ್ರ ಕಾಲು ಬತ್ತು ಮದ್ವಿ ಮೇಲೆ ಕೊಡುದ?
ಸಾಧ್ಯ ಇಲ್ಲ. ಅಂತ ಸಂದರ್ಭ ಏನಾದ್ರೂ ಬಂದದ್ದೇ ಆದ್ರೆ ಇವಳಿಗೊಂದು ತೊಟ್ಟು ವಿಷ ಹಾಕಿ ಕೊಂದಾಕ್ತೀನಿ ವಿನಃ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ಈ ಮದ್ವಿ ನಡಿಯಾಕ ನಾ ಯಾರ ಎಲ್ಲಿ ಬಿಡ್ತೇನ್ರಿ? ಸುಳ್ಳ ತೂಸಿ ಹೊಸ ಬಡ್ಡಿನ ಚಾಲರನ್ನ ಅವ ಹಗಲಿ ಸೇರ ಕುಡಿತಾನ್ರಿ. ಸುಳ್ಳ ಬರೀ ಕಂಟ್ರಿನ ಕುಡಿತಾನಂತ್ರಿ.
ಗೌರಿಯ, ಇದ್ರೊಳಗ ಒಂದ್ ಸ್ವಲ್ಪ ಏನಾರ ಫರಕ್ ಆತಂದ್ರ ಟೂಶ್ಗೆ ಹೊಸಾಟ ನಾಚಲ.
ಒಟ್ಟ ಪರ್ಕ್ ಮಾಡ್ಕೊಡುದಿಲ್ಲ. ಅವಾಗ ಹ್ಞೂ ಒಂದ್ ಒಳಗೆ ಹಚ್ಕೊಡ್ರಿ, ನಾ ಎಲ್ಲ ಹೇಳ್ತೀನಿ ನಿಮಗೆ. ಒಟ್ಟು ಹ್ಞೂ ಅನ್ರಿ ನೀವು. ಯಾವ ಅಣ್ಣ ಒಪ್ಕೊಂಡ ಗಪ್ಪ ಇನ್ನ ದೇವ್ರ ಕೌಲ್ ಕಟ್ಬೇಕವ ಅಲ್ಲಿ. ಯಾವಾಗ ಹ್ಞೂ ಅಂತೈತೋ ಯಾವಾಗ ಹ್ಞೂ ಹ್ಞೂ ಅಂತೈತೋ ಗೊತ್ತಾಗೋದಿಲ್ಲ. ಒಪ್ಕೊಂಡ್ರೆ
ಆದ್ರೆ ಮನುಷ್ಯರತ್ತು ನಾನು ಸಂಪೂರ್ಣವಾಗಿ ಒಪ್ಪಿಗೆ ಕೊಡೋವರೆಗೂ ಈ ವಿಷಯದಲ್ಲಿ ಮುಂದುವರಿಬಾರ್ದು.
ಬಾಯ್ ಮತ್ತೆ ಏಳು ರೂಪಾಯಿ ಎಂಟನೇ ಧಾರಣೆ ಐತೆ. ಅಣ್ಣ ಏನ್ ಹೇಳಿ ಗೊತ್ತಿತ್ತಲ್ಲ ಈಗ ಈಗ ನಾ ನೀನು ಕಾಲೇಜ್ಗೆ ಹೋಗಿ ಅಲ್ಲಿ ಅವ ಗಿಡ್ಡ ಕಾಲೇಜ್ಗೆ ಬಂದಿರ್ತಾನ. ನಾಯಿಂದ ನೋ ನೋಡಿಂಗ್, ಒಬ್ರಿಗೊಬ್ರು ನೋಡೋಂಗಿಲ್ಲ, ನೋ ಮಾತಾಡಿಂಗ್, ನೋ ಲವಿಂಗ್, ನೋ ಕಿಸ್ಸಿಂಗ್, ಒಬ್ರಿಗೊಬ್ರು ದೂರ ಇರ್ರಿ. ನಾವು ನಾಲ್ಕು ಮಂದಿ ಹಿರಿಯರು ಕೂಡಿ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ, ಮದ್ವೆ ಮಾಡ್ತಲ್ಲ. ನೀವು ಅವ್ವಾರ ಮಾಡ್ರಿ ಅಪ್ಪಾರ ಮಾಡ್ರಿ, ನಿಮ್ನೇನು ಕೇಳೋದಿಲ್ಲ. ಹ್ಞೂ ಹೋಗ ಹೊಟ್ಟೆ ಹಸತ್ತ ಮತ್ತೆ ಅಗ್ರಸ್ ಮಾಡಕ ಹೋಗಿ.
ಏಯ್ ತಂಗಿ ಏನ್ ಹೇಳಿದ್ಲಲ್ಲೇ?
ಅವ್ವಾರ ಏನತ್ತಾರ್ರಿ ಮತ್ತೆ ಹಿಂಗಿನ ಹಿಂಗಪ್ಪ ಮತ್ತ ಗೌರೀಶ, ನಮ್ಮ ಅಣ್ಣ ಎಲೆಕ್ಷನ್, ನೀವು ಎಲೆಕ್ಷನ್ ನಿಂದಿರ್ತಿರತ್ಲ, ಇವರು ಇಲೆಕ್ಷನ್ ಅಣ್ಣ ಹಿಂಗೆ ಮಾಡಾಕತ್ರಿ, ಸೋಲ್ತಾರೋ ಗೆದ್ದಿತಾರೋ ದೇವ್ರಿಗೆ ಗೊತ್ತ.
ಏ
ಅಲ್ಲ ಇಲೆಕ್ಷನ್ ಅಂದ್ರೆ ಊರಾನ ಮಂದಿ ನಮ್ಮ ಮನೆಗೆ ಬರೋದ್ರಿ, ಊರಿಗೆ ಹೆಚ್ಚಾದ ಮಂದಿ ನಮ್ಮ ಮನ್ಯಾಗನ ಆ ಓಟ್ ಹಾಕ್ಲಿ ಬಿಡ್ಲಿ ಊಟಕ್ಕೆ ಹಾಕಿ ಇರ್ತಾರ್ರಿ ಅವ್ರು.
ಏ ಬರೋದಲ್ಲ, ಏ ಓಟ್ ಹಾಕ್ತಾರ, ಓಟ್ ಹಾಕ್.
ಅದಕ್ಕೆ ಯಾವಾಗ ಅಡಿಗೆ ಮಾಡಾಕ ನೀಗಂಗಿಲ್ಲತ್ರಿ, ಅದಕ್ಕೆ ನನಗೆ ಹೆಲ್ಪ್ ಮಾಡೋಣ ಅವ್ರು.
ಹ್ಮ್ ಅಲ್ಲಿ ನೀ ಏನ್ ಮಾಡವ?
ನಾನು ಅದನ್ನ ಕೇಳಿ ಏನ್ ಮಾಡ್ಲೇವ ಅನ್ಯ ಏನಿಲ್ಲ ಗೌರೀಶ, ಮತ್ತೆ ನಾವು ಒಂದ್ ಸ್ವಲ್ಪ ಕುತ್ಕೊಂಡ್ ಬೇಸ್ನು ನೀ ಅಟ್ ನಾ ಅದಕ್ಕೆ ಆ ಚಪಾತಿ ಹಿಟ್ರಿ, ಅದಕ್ಕೆ ಯವ್ವ ಆಟ ಬೇಸಲ್ರಿ, ನಾ ಒಂದ್ ಸ್ವಲ್ಪ ನಾದಕ್ಕನ್ರಿ ಒಳಗೆ.
ಹಾ ಏ ಮುಸುವೆ, ಏನಾತ ಏನಾತ ಅಳಾಕ?
ಬರ್ತಾರ್ದು ಕೊತ್ತ ಬಂದು ಮಾಮ ಊರಿಗೆ ಬಾ.
ಇನ್ನೇನು ಉಳ್ದತಿ ಇಲ್ಲಿ ಎಲ್ಲ ಚೂದ್ದಾಗೆ ಸುಮ್ಮ ಕರ್ತೀನಿ.
ಏನು?